Hey guys, welcome back to my YouTube channel. I hope you all are good. Yes, ಯಾರೆಲ್ಲ ಇದುವರೆಗೂ KSET ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ, ಸೊ ಅಂಥವ್ರಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. Because ಈ ವರ್ಷದ, ಅಂದರೆ 2025ನ KSET ಎಕ್ಸಾಮ್ಗೆ ಕಾಲ್ಫರ್ ಆಗಿದೆ, ಮೀನ್ಸ್ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅಂಥವ್ರಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ KSET ಎಕ್ಸಾಮ್ನ ಆಸ್ಪಿರೆಂಟ್ಸ್ ಇದ್ದೀರಾ, ಸೊ ಅವ್ರುಗಳು ಆದಷ್ಟು ಈ ಇಯರ್ನಲ್ಲೇ ನಿಮ್ಮ ಒಂದು KSET ಎಕ್ಸಾಮ್ನ ಎಲಿಜಿಬಿಲಿಟಿಯನ್ನು ಪಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. Because ಇಯರ್ಗಳು ಪಾಸ್ ಆದಾಗೆ ಆ ಒಂದು ಕ್ವಶನ್ ಪೇಪರ್ನ ಟಫ್ನೆಸ್ನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ನಮ್ಗಳಿಗೂ ಕೂಡ ಆ ಒಂದು ಏಜನ್ನು ಕ್ರಾಸ್ ಮಾಡ್ಕೊಂಡು ಏಜ್ ಆದಾಗೆ ಏಜ್ ಆದಾಗೆ ಓದೋದ್ರ ಮೇಲೆ ಇರುವಂತಹ ಇಂಟ್ರೆಸ್ಟ್ ಕೂಡ ಹೊರಟೋಗುತ್ತೆ. ಎಷ್ಟು ಸಲ ಬರೆದ್ರೂ ಕೂಡ ಕ್ಲಿಯರ್ ಆಗೋದು ಕಷ್ಟ ಆಗೋಗುತ್ತೆ. ಸೊ ಹಾಗಾಗಿ ಆದಷ್ಟು ಈ ವರ್ಷನೇ ನಿಮ್ಮ ಒಂದು KSET ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಸೊ ಎಸ್, ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಒಂದು ಇನ್ಫಾರ್ಮೇಷನ್, ಅಂದರೆ ಸ್ಟಡಿ ರಿಲೇಟೆಡ್ ಇನ್ಫಾರ್ಮೇಷನ್ನು ಕೂಡ ನಾನು ಕೊಡ್ತೀನಿ. ಸೊ ಎಸ್, ವಿಡಿಯೋ ಶುರು ಮಾಡೋಣ. ಸೊ ಎಸ್, KSET ಎಕ್ಸಾಮ್ನ ಅಪ್ಲಿಕೇಶನ್ ಓಪನ್ ಆಗೋದು ಇದೇ ತಿಂಗಳ, ಅಂದರೆ ಆಗಸ್ಟ್ 28ರಿಂದ ನಿಮಗೆ ಅಪ್ಲಿಕೇಶನ್ಸ್ ಹಾಕಲಿಕ್ಕೆ, ಆನ್ಲೈನ್ ಅಪ್ಲಿಕೇಶನ್ಸ್ ಹಾಕಲಿಕ್ಕೆ ವೆಬ್ಸೈಟ್ ಅಥವಾ ಲಿಂಕ್ ಏನಿರುತ್ತೆ ಅದು ಓಪನ್ ಆಗುತ್ತೆ. ಲಾಸ್ಟ್ ಡೇಟ್ ಬಂದು, ಅಪ್ಲಿಕೇಶನ್ ಹಾಕುವಂತಹ ಲಾಸ್ಟ್ ಡೇಟ್ ಬಂದು 18/9/2025, ಅಂದರೆ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ 18 ಲಾಸ್ಟ್ ಡೇಟ್ ಆಗಿರುತ್ತೆ. ನಿಮಗೆ ಫೀಸ್ ಪೇ ಮಾಡೋದಕ್ಕೆ 19ನೇ ತಾರೀಕು, ಅಂದರೆ ಸೆಪ್ಟೆಂಬರ್ 19ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ ಫೀಸನ್ನ ಪೇ ಮಾಡಲಿಕ್ಕೆ. ಜೊತೆಗೆ ಇಲ್ಲಿ ಎಕ್ಸಾಮ್ ಡೇಟ್ ಕೂಡ ಅವರು ಅನೌನ್ಸ್ ಮಾಡಿದ್ದಾರೆ. ಎಕ್ಸಾಮ್ ಡೇಟ್ ಬಂದು ನವೆಂಬರ್ 2. ಸೊ ಎಸ್, ನವೆಂಬರ್ 2, 2025 ಎಕ್ಸಾಮ್ ಇರುತ್ತೆ. ಸೊ ನಿಮಗೆ ಎಕ್ಸಾಮ್ ಡೇಟ್ಗಿಂತ ಹಿಂದಿನ, ಅಂದರೆ ಒಂದು 10 ಡೇಸ್ ಹಿಂದಕ್ಕೆ ನಿಮಗೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅದನ್ನು ಕೂಡ ಓಪನ್ ಮಾಡ್ತಾರೆ. ಡೇಟ್ ಕೂಡ ಹಾಕಿದ್ದಾರೆ, ಹಾಲ್ ಟಿಕೆಟ್ ಯಾವಾಗ ನಾವು ರಿಲೀಸ್ ಮಾಡ್ತೀವಿ ಅಂತ. 24/10/2025, ಅಂದರೆ ಅಕ್ಟೋಬರ್ 24ಕ್ಕೆ ನಿಮಗೆ ಹಾಲ್ ಟಿಕೆಟನ್ನು ಜನ್ರೇಟ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ಸ್ ಇರುತ್ತೆ. Then ಪರೀಕ್ಷೆ ಅಥವಾ ಎಕ್ಸಾಮ್ ಡೇಟ್ ಬಂದು 2/11/2025, ಅಂದರೆ ನವೆಂಬರ್ 2ಕ್ಕೆ ನಿಮಗೆ KSET exam ಇರುತ್ತೆ. ಸೊ ಎಸ್, ಇದಿಷ್ಟೂ ಕೂಡ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಡೇಟ್ ಯಾವಾಗ ಅಥವಾ ಲಾಸ್ಟ್ ಡೇಟು, ಮತ್ತು ಫೀಸ್ನ ಪೇ ಮಾಡಲಿಕ್ಕೆ ಲಾಸ್ಟ್ ಡೇಟು, ಹಾಲ್ ಟಿಕೆಟ್ generate ಮಾಡ್ಕೊಳ್ಳಿಕ್ಕೆ ಯಾವ ಡೇಟು, ಜೊತೆಗೆ ಎಕ್ಸಾಮ್ ಯಾವ ಡೇಟಲ್ಲಿ ನಡೆಯುತ್ತೆ ಅನ್ನೋದು ಇದಿಷ್ಟು ಆಯಿತು. ಸೊ ಎಸ್, ಎಕ್ಸಾಮ್ ಫೀಸ್ ಬಂದು, ಎಕ್ಸಾಮ್ ಫೀಸ್ ಇಲ್ಲೇ ಕೊಟ್ಟಿದ್ದಾರೆ. ಪರೀಕ್ಷಾ ಶುಲ್ಕ ವರ್ಗ, ಅಂದರೆ ಸಾಮಾನ್ಯ ವರ್ಗಕ್ಕೆ, ಪ್ರವರ್ಗ 2A, 2B, 3A, 3B ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕ 1000 ರು ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಅದೇ 2A, 2B, 3A, 3B ಜೊತೆಗೆ ಜನರಲ್ ಕ್ಯಾಟಗರಿ ಅವ್ರಿಗೆ, ಅವರೆಲ್ಲ ಏನಿರ್ತಾರೆ, ಸೊ ಅವ್ರಿಗೆಲ್ಲನೂ 1000 ರೂಪಾಯಿ ಇರುತ್ತೆ ಫೀಸ್, ಎಕ್ಸಾಮ್ ಫೀಸ್ ಬಂದು. ಇನ್ನು ಪ್ರವರ್ಗ 1 SC, ST, PWD ಮತ್ತು ತೃತೀಯ ಲಿಂಗದ ಅಭ್ಯರ್ಥಿಗಳಿಗೆ 700 ರೂಪಾಯಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಎಸ್, ಫೀಸ್ ಬಗ್ಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಸಾಮಾನ್ಯ ವರ್ಗ ಅಥವಾ ಜನರಲ್ ಕ್ಯಾಟಗರಿ ಅವ್ರು ಏನಿರ್ತಾರೆ, ಸೊ ಅಂಥವ್ರಿಗೆ 2A, 2B, 3A, 3B ಅವರಷ್ಟಿಗೆ ಮಾತ್ರ 1000 ರೂಪಾಯಿ ಪೇ ಮಾಡಬೇಕಾಗುತ್ತೆ. ಪ್ರವರ್ಗ 1, SC, ST, PWD ಜೊತೆಗೆ ತೃತೀಯ ಲಿಂಗದ ಅಭ್ಯರ್ಥಿಗಳಿಗೆ 700 ರುಗಳನ್ನು ಅವರು ಪರೀಕ್ಷಾ ಶುಲ್ಕವಾಗಿ ಪಾವತಿಸಬೇಕು ಅಂತ. ಎಕ್ಸಾಮ್ ಫೀಸನ್ನು ಪೇ ಮಾಡಲಿಕ್ಕೆ ಯಾವುದೇ ರೀತಿಯ, ಅಂದರೆ ಪೋಸ್ಟ್ ಆಫೀಸ್ಗೆ ಹೋಗಿ ನಾವು ಅಮೌಂಟನ್ನು ಪೇ ಮಾಡೋದು ಅಥವಾ ಬೇರೆ ಯಾವುದೇ ಮೆಥಡಿಂದ ಅಮೌಂಟನ್ನು ಪೇ ಮಾಡೋ ಅವಶ್ಯಕತೆ ಇಲ್ಲ. ಥ್ರೂ ಆನ್ಲೈನ್, ಅಂದರೆ ಆನ್ಲೈನ್ ಮೂಲಕನೇ ನೀವು ಅಮೌಂಟನ್ನು, ಫೀಸ್ಗಾಗಿರೋ ಅಮೌಂಟ್ 700 ಇದ್ದವರು 700, 1000 ರುಪೀಸ್ ಇದ್ದವರು 1000 ರುಪೀಸ್ ಅಮೌಂಟನ್ನು ಆನ್ಲೈನ್ ಮೂಲಕನೇ ಪೇ ಮಾಡಬೇಕಾಗಿರುತ್ತೆ. ಸೊ ಇನ್ನು ಎಕ್ಸಾಮ್ನ ಪ್ಯಾಟ್ರನ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಪತ್ರಿಕೆ 1 ಮತ್ತು ಪತ್ರಿಕೆ 2 ಇರುತ್ತೆ. ಪತ್ರಿಕೆ 1 100 ಅಂಕಗಳನ್ನ ಹೊಂದಿರುತ್ತೆ, ಪತ್ರಿಕೆ 2 200 ಅಂಕಗಳನ್ನ ಹೊಂದಿರುತ್ತೆ. ಸೊ ಎಸ್, ಇದ್ರ ಬಗ್ಗೆ ನಾನು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳ್ತೀನಿ. ಸೊ ಇದು ಸ್ವಲ್ಪ ಲೆಂತಿ ಆಗಿದೆ. ಸೊ ಹಾಗಾಗಿ ಸಿಲೆಬಸ್ ಎಲ್ಲ ಏನು ಮತ್ತು ಕ್ವಶನ್ ಪೇಪರ್ ಪ್ಯಾಟ್ರನ್ ಎಲ್ಲ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಸೆಪ್ರೇಟಾಗಿ ವಿಡಿಯೋ ಮಾಡಿ ಹೇಳ್ತೀನಿ. ಸೊ ಎಸ್, ಇದಿಷ್ಟು KSET exam related ಆಗಿರುವಂತಹ ಇನ್ಫಾರ್ಮೇಷನ್ ಆಗಿತ್ತು. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.